ಸುಮಾರು 5 ಲಿಂಗಗಳು ಉದ್ಭವ ಲಿಂಗಗಳ ಉದ್ಭವ ಆಗಿರುವಂಥ ಒಂದು ಪವಿತ್ರ ಕ್ಷೇತ್ರ ಇದು. ಅಗಸ್ತ್ಯ ಮುನಿಗಳ ಕಾಲದಲ್ಲಿ ಈ ಒಂದು ಮಲಪ್ರಭಾ ನದಿ ದಂಡೆ ಮೇಲೆ ಇರುವಂಥ ಒಂದು ಸುಪ್ರಸಿದ್ಧ ದೇವಸ್ಥಾನ ಇದು. ಇದು ಹೊಯ್ಸಳರ ಕಾಲದಲ್ಲಿ ಸ್ಥಾಪನೆ ಆತಂತೇಳಿ ಒಂದು ಪ್ರತೀತಿ ಇದೆ. ಯಾಕಂದ್ರೆ ದೇವಸ್ಥಾನದ ಮೇಲ್ಗಡೆ ನಾವು ನೋಡಿದ್ರೆ ಒಂದು ಸಿಂಹವನ್ನ ಸೀಳುವಂಥ ಒಂದು ರಾಜನ ಚಿತ್ರ ಇದೆ. ಅದು ಹೊಯ್ಸಳರ ಲಾಂಛನ ಅದು. ಅಂದ್ರೆ ಅದರ ಮೂಲ ಏನಂದ ಅನಿಸ್ತಂದ್ರೆ ಹೊಯ್ಸಳರ ಒಂದು ಕಾಲದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆತು. ಇನ್ನೂ ಹೆಚ್ಚಿನ ರೀತಿಯಿಂದ ಅವಾಗ ಇದು ದೇವಸ್ಥಾನ ಶಿಲ್ಪಕಲಾ ಒಂದು ಪ್ರಾತಿನಿಧ್ಯವನ್ನು ಹೊಂದಿ ಹೆಚ್ಚಿದು ಶಿಲ್ಪ ಒಂದು ಮೂಲದ ಅಂದ್ರೆ ಕಲ್ಲಿನಲ್ಲಿ ಕೆತ್ತನೆ ಮಾಡಿ ಆವಾಗಿನ ದೇವಸ್ಥಾನ ಹೆಚ್ಚಿನ ಆವಾಗಿನ ಕಾಲದಲ್ಲಿ ಹೆಚ್ಚು ಪ್ರಸಿದ್ಧಿ ಆತಂತ ಹೇಳ್ಬೋದು. ಸೊ ಇದು ಸುತ್ತಮುತ್ತಲಿನ ಸುಮಾರು ಒಂದು ಗ್ರಾಮಗಳ ಜನರು ಸುಮಾರು ಒಂದು 5 ದಿನ ಈ ಜಾತ್ರೆಗೆ ಆಗಮಿಸಿ ಬಹಳಷ್ಟು ದೇವರಿಗೆ ನಡ್ಕೋತಾರೆ. ಇಲ್ಲಿ ಪಂಚಲಿಂಗೇಶ್ವರ ಅಂದ್ರೆ ಈಗಾಗಲೇ ಹೇಳಿದಂಗೆ ಪಂಚಭೂತಗಳನ್ನ ಪ್ರತಿನಿಧಿಸುವಂತ ಒಂದು ಶಿವನ ಅವತಾರ ಇದು. ಇದು ಉದ್ಭವ ಮೂರ್ತಿಗಳು. ಸೊ ಇಲ್ಲಿ ನಡ್ಕೊಂಡಂತ ಭಕ್ತರು ಬಹಳಷ್ಟು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಒಂದು ಕ್ರೀಡೆ ಒಳಗಿರ್ಬೋದು, ಕಲೆ ಇರ್ಬೋದು, ಸಾಹಿತ್ಯಿಕವಾಗಿರ್ಬೋದು, ಒಂದು ಸಾಮಾಜಿಕವಾಗಿರ್ಬೋದು, ನೌಕರಿಯಲ್ಲಿ ಇರ್ಬೋದು, ರಾಜಕೀಯವಾಗಿರ್ಬೋದು. ಸೊ ಹಲವಾರು ಬೇರೆ ಬೇರೆ ದೇಶದಲ್ಲಿ ನೌಕರಿ ಮಾಡ್ತಾ ಇದ್ದಾರೆ. ಆಮೇಲೆ ದೆಹಲಿ ಒಳಗೆ ಮತ್ತು ಬೇರೆ ರಾಜ್ಯದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಹಲವಾರು KAS officer, IAS officer, ನಮ್ಮ ಈಗ ಬಿಜಾಪುರ SP sir Lakshman Nimbargi sir, ಇಲ್ಲೇ ಬೆಳಗಾವಿಗೆ ಇದ್ರು ಅವರು SP ಅವರು, ಅವರು ಸಹಿತ ಒಂದು ಪಂಚಲಿಂಗೇಶ್ವರ ಭಕ್ತರು. ಇಲ್ಲೇ ಮುನವಳ್ಳಿಯಲ್ಲಿನೇ ಇದ್ದು ಇಲ್ಲೇ ಶಾಲೆ ಕಲಿತು ಅವರು ಸಹಿತ ಒಂದು ಪಂಚಲಿಂಗೇಶ್ವರ ಆಶೀರ್ವಾದದಿಂದ ಇವತ್ತು ಅವರು ಒಂದು IPS ಆಗಿ SP ಆಗಿ ಬಿಜಾಪುರದಲ್ಲಿ ಸರ್ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಸಹಿತ ಆ ದೇವರ ಒಂದು ಭಕ್ತರು. ಸೊ ಸುಮಾರು ಜನ ಇಲ್ಲೇ ಭಾಳಷ್ಟು ನಡ್ಕೊಂಡವ್ರಿಗೆ ಪಂಚಲಿಂಗೇಶ್ವರ ಭಾಳಷ್ಟು ಅವ್ರಿಗೆ ಸಕಲ ಎಲ್ಲ ಒಂದು ಐಶ್ವರ್ಯ, ಅವ್ರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ದಯಪಾಲಿಸಿದ್ದಾರೆ. ನಮ್ಮ ಅಂಬರೀಶ್ ಯಲಿಗಾರ ಸರ್ ಅವರ ಒಂದು ನೇತೃತ್ವದಲ್ಲಿ ಮತ್ತು ಜೀರ್ಣೋದ್ಧಾರ ಕಮಿಟಿ ನಮ್ಮ ಕಮನ್ನವ್ರ ಸರ್ ಅವರು ಇರ್ಬೋದು, ಕಮತಗಿ ಸರ್ ಅವರು ಇರ್ಬೋದು, ಸೊ ಎಲ್ಲ ಒಂದು ಏನು ನಮ್ಮ ಕಮಿಟಿ ಮೆಂಬರ್ ಇರ್ಬೋದು, ಅವ್ರ ನೇತೃತ್ವದಲ್ಲಿ ಈ ದೇವಸ್ಥಾನ ಮತ್ತೆ ಈಗ ಹೊಳ್ಳಿ ಜೀರ್ಣೋದ್ಧಾರಗೊಂಡು ಹೊಳ್ಳಿ ಮತ್ತೇನಾಗಿದೆ ಭಾಳಷ್ಟು ಪ್ರಸಿದ್ಧಿ ಆಗ್ತಾ ಇದೆ. ಇಲ್ಲೊಂದು ಐತಿಹಾಸಿಕವಾದ ಬಾವಿ ಇತ್ತು. ನಾವು ಎಲ್ಲ ಸಣ್ಣವರಿದ್ದಾಗ ನೋಡ್ತಿದ್ವಿ, ಇಲ್ಲೆಲ್ಲ ಸ್ನಾನ ಮಾಡ್ತಿದ್ರು. ಈಗ ಅಲ್ಲೊಂದು ಸ್ವಲ್ಪ ಅವಘಡ ಆಗೋ ಸಲುವಾಗಿ ಆ ಬಾವಿಯನ್ನು ಇದನ್ನು ಮಾಡಿದ್ದಾರೆ. ಆ ಬಾವಿಯನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ಇನ್ನೂ ನೀರು ಬರುವಂಗೆ ವ್ಯವಸ್ಥೆಯನ್ನು ಮಾಡಿ ಇನ್ನೂ ಈ ದೇವಸ್ಥಾನವನ್ನು ಹೆಚ್ಚು ಪ್ರಚಾರ ಮಾಡುವಂಥ ಒಂದು ಕೆಲಸವನ್ನು ಸರ್ ಅವ್ರ ನೇತೃತ್ವದಲ್ಲಿ ಮಾಡೋಣ.